ಮಳೆಯಲ್ಲಾಗಿರ್ತಕ್ಕಂಥ ತೊಂದರೆಗಳನ್ನ ನೋಡ್ಲಿಕ್ಕೆ ಎಂದ್ರಾಗಿರ್ತಕ್ಕಂಥ ತೊಂದರೆಗಳನ್ನ ನೋಡ್ಲಿಕ್ಕೋಸ್ಕರ ಈಗಾಗಲೇ ಭಾಗದಲ್ಲಿ ಮೈಸೂರು ಕೊಡಗು ಎಲ್ಲ ಕಡೆ ಎಲ್ಲ ಕಡೆ ಪರಿಹಾರಕ್ಕೆ ಮನೆಗಳು ಮತ್ತೆ ಪ್ರಾಣಿಗಳು ಬಂದು ಡೆಸ್ಟ್ರೋಲ್ ಮಾಡ್ತಕ್ಕಂಥ ರಸ್ತೆಗಳು ಮಾಡಲಿಕ್ಕೆ ಮಳೆ ಬರ್ತಾ nga gumar u garu tina din din ka prati din mola hai to ki garu mola aur to garu din ka chale gulo din garu hai to agar te bitre ima te guddurwaro ich mola par to avo ma ಬರ್ತಿದೆ ಆ ರಿಪೋರ್ಟ್ ಇದೆ ಫಾರೆಸ್ಟ್ ಇಟ್ಸ್ ಪಾರ್ಟ್ ಎಲೆಕ್ಟ್ರಿಫಿಕೇಟ್ ಇಟ್ಸ್ ಪಾರ್ಟ್ ಬೆದಿಳೋ ಇತ್ತು ಕೂಡ ಅಲರ್ಟ್ ಆಗಿರಬೇಕು ಬೌಂಡಿಂಗ್ ಮೀಲಿಂಗ್ ಇರುತ್ತೆ ಸರ್ ಬೆಳಗಾವಿ ಜಿಲ್ಲೆ ಕಾನಾಪುರ ಬೆಳಗಾಂ ಗ್ರಾಮೀಣ ಮತ್ತು ಗೋಕಾಕದಲ್ಲಿ ಹೆಚ್ಚಿನ ಸಮನ ಮಳೆ ಬಂದಾಗ ಅನೇಕ ಹಳ್ಳಿಗಳ ಮೂಲಗಡೆ ತಾವುಕ್ಕೆ ಶಾಶ್ವತ ಪರಿಹಾರ ಗೆಲ್ಲದ ಕಲಾಂತ್ರ ಗೊಳ್ಸಂತಾರ ಇದ್ದಾರೆ ಸರ್ ಈ ಯೋಜನೆ ಬಿಡ್ತೀವಿ

ಲಕ್ಷ ಇಪ್ಪತ್ತು ಸೊಪ್ಪ ಮಾತ್ರ ಕೊಡ್ತಾ ಇದ್ರಿ ತಾರತಮ್ಯ ಆಗ್ತಾ ಇದ್ರಿ ಅಂತ ಬಿಜೆಪಿ ಅವ್ರು ಆರೋಪ ಮಾಡ್ತಾ ಇದ್ದಾರೆ ಪರಿಹಾರ ಕೊಡ್ತಾ ಇದ್ರಿ ಮನೆಗೆ ಮನೆ ಬಿತ್ತಂತಂದ್ರೆ ಐದು ಲಕ್ಷ ರೂಪಾಯಿ ಯಡಿಯೂರಪ್ಪನವರಿದ್ದಾಗ ಐದು ಲಕ್ಷ ಪೂರ್ಣ ಮನೆ ನಾವೇನ್ ಮಾಡಿದೀವಿ ಎಲ್ರಿಗೂ ಶಕ್ತಿ ಇಲ್ಲ ಫಸ್ಟ್ ಸಿಗ್ಲೇ ಇಲ್ಲ ಅದಕ್ಕೆ ದುರುಪಯೋಗ ದುರುಪಯೋಗಿತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಜೊತೆಗೆ ಒಂದು ಮನೆ ಕೊಡ್ತೀವಿ ಪೂರ್ಣ ಹಾನಿಯಾಗಿರ್ತದೆ ಮನೆಯೂ ಕೂಡ ಕೊಡ್ತೀವಿ ನೂರ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ನೀವು ಕೊಡ್ತಾ ಇದ್ರೆ ತಿಂಗಳ ಮೂರು ತಿಂಗಳಾಯ್ತು ಕೊಟ್ಟಿಲ್ಲ ಎಲ್ಲ ರಾಜ್ಯದ ಮಹಿಳೆಯರು ಕಾಯ್ತಾ ಇದಾರೆ ಸರ್ ರಾಜ್ಯಪಾಲರು ಬರ್ತಾ ಇದ್ದಾರೆ ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ ಅಂತ ಹೇಳಿ ತಮ್ಮ ಮುರ್ಜನ ನಿರ್ಧಾರ ಕಾನೂನು